ಹಾಯ್ ಎಲ್ಲರೂ ನಮಸ್ಕಾರ, welcome back to Siri vlogs Kannada. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಚೆನ್ನಾಗಿದ್ರಿ ಅಂತ ಭಾವಿಸ್ತೇನೆ ನೋಡ್ರಿ. ಇವತ್ತಿನ ವಿಡಿಯೋ ನೀವು ಥಂಬ್ನೇಲ್ ನೋಡಿರೋ ಹಂಗೆ ನಾನು ದುಬೈನ ವೈರಲ್ ಆಗಿರೋ ಕುನಾಫಾ ಚಾಕ್ಲೇಟ್ನ ರೀಕ್ರಿಯೇಟ್ ಮಾಡೋಣ ಅಂತ ಅನ್ಕೊಂಡೇನ್ರಿ. ಇವಾಗ ದುಬೈಗೆ ಹೋಗಿ ತಿನ್ನಕ್ಕಂತೂ ಆಗಲ್ಲ, ಹಾಗಾಗಿ ಇವಾಗ ನಾನು ಮನೆಯೊಳಗೆ ರೀಕ್ರಿಯೇಟ್ ಮಾಡೋಣ ಅಂತ ಅನ್ಕೊಂಡೇನ್ರಿ. ಇದನ್ನು ಆ್ಯಕ್ಚುಲಿ ಮಾಡಿ ನಮ್ಮ ಮನೆಯವ್ರಿಗೆ ಟೇಸ್ಟಿಗೆ ಕೊಡ್ಬೇಕಂತ ಅನ್ಕೊಂಡಿದ್ದೆ, ಬಟ್ ಅವರು ಇವತ್ತು ಡ್ಯೂಟಿಗೆ ಹೋಗ್ಬಿಟ್ಟಾರ. ನಮ್ಮ ಮನೆಯೊಳಗೆ ನಮ್ಮ ಮಮ್ಮಿ ಅದಾರ, ನನ್ನ ಮಗ ಅದಾರ, ಅವರು ತಿಂದು ಹೇಳ್ತಾರೆ ಅದೆಲ್ಲ ಹೆಂಗೈತಿ ಅಂತ ಟೇಸ್ಟ್ ಕೂಡ ಹೇಳ್ತಾರೆ. ಆಮೇಲೆ ಅದಕ್ಕೆ ಮೇನ್ ಏನೆಲ್ಲ ಬೇಕಂತ ನೋಡ್ಕೊಂಬರೋಣ. ಅದಕ್ಕಿಂತ ಮೊದಲಿಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಮಾಡ್ಕೊಂಡು ನೋಡಿರಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಬರ್ರಿ ಹೆಂಗಂದ್ರೆ ಸ್ಟಾರ್ಟ್ ಮಾಡೋಣ. ಅದಕ್ಕೆ ಮೇನ್ ಎಲ್ಲ ಏನು ಬೇಕಂತ ಹೇಳ್ಬಿಡ್ತಾನೆ, ಅವು ತೊಗೊಂಬಂದೇನ್ರಿ, ಅದನ್ನ ತೋರಿಸ್ಬಿಡ್ತಾನೆ ನೋಡ್ರಿ. ಇಲ್ಲೇ ಮೇನ್ ನಾನು ಇಲ್ಲೇ ಒಂದು ಎರಡು ಡಾರ್ಕ್ ಚಾಕ್ಲೇಟ್ ತೊಗೊಂಡೇನ್ರಿ. ನಿಮ್ಗೆ ಯಾವ ಥರ ಬೇಕೋ ಆ ಥರ ತೊಗೋಬೋದು. ಈ ಡಾರ್ಕ್ ಚಾಕ್ಲೇಟ್ ನನಗೆ ಇಷ್ಟ ಆಗ್ತೈತ್ರಿ, ಹಾಗಾಗಿ ಇರಲಿ ಅಂತ ಸ್ವೀಟ್ ಕಡಿಮೆ ಅನ್ಸಿದ್ರೆ ಒಂದು ಕೂಡ ಡೈರಿ ಮಿಲ್ಕ್ ಕೂಡ ಇರಲಿ ಅಂತ ತೊಗೊಂಡೇನಿ. ಸ್ವಲ್ಪ ಬಟರ್ ಬೇಕಾಗ್ತೈತ್ರಿ. ಮೇನ್ ಇದಕ್ಕೆ ಕುನಾಫಾ ಮಾಡೋಕೆ ಪಿಸ್ತಾ ಬೇಕ್ರಿ. ಆಮೇಲೆ ಇದು ವರ್ಮಿ ಸೆಲ್ಸ್ ಅಂತಾರೆ, ಇದು ಇದು ಶಾವ್ಗೆ ರೀ, ಇದು ತೆಳ್ಳಂದು ಸಿಗ್ತೈತಿ. ಬಟ್ ಇದು ಆ್ಯಕ್ಚುಲಿ ಕುನಾಫಾದಂತನ ಇತ್ತು, ಹಾಗಾಗಿ ನಾನು ಇದನ್ನು ತರಿಸಿದೆ. ಇದು ಆನ್ಲೈನ್ ಒಳಗೆ ತರ್ಸೀನಿ, ಬೇಕಾದ್ರೆ ಇದ್ರ ಕೂಡ ಲಿಂಕ್ ಹಾಕಿರ್ತೇನೆ ರೀ. ಅದೊಂದು ಸಾಸ್ ಥರ ಮಾಡೋದಿರ್ತೈತೆ ರೀ, ಬಟರ್ ಥರ, ಅದು ಕೂಡ. ಇದು ವೈಟ್ ಎಳ್ಳೂರು, ಇದು ಇದು ಕೂಡ ಬೇಕಾಗ್ತೈತಿ, ಅದನ್ನ ಹೇಳ್ತೀನಿ. ಸ್ವಲ್ಪ ಮಿಲ್ಕ್ ಮೇಡ್ ಬೇಕಾಕತ್ರಿ. ಆಮೇಲೆ ಇಲ್ಲೇ ಎರಡು ಕೂಡ ಮಿಲ್ಕಿ ಬಾರ್ ತೊಗೊಂಡೇನ್ರಿ. ಇದು ಸ್ವಲ್ಪ ಡಿಸೈನ್ ಮಾಡಕ್ಕೆ ಬೇಕು, ಒಂದಾದ್ರೂ ಸಾಕ್ರಿ, ಹಾಗಾಗಿ ಇದು ತೊಗೊಂಡೇನಿ. ಆಮೇಲೆ ಇದು ನಾನು ತರ್ಸೇನಿ ರೀ ಮೋಲ್ಡ್, ಆ್ಯಕ್ಯುರೇಟಾಗಿ ಬರಲಿ ಅಂತ ತರ್ಸೇನಿ ಮೋಲ್ಡ್. ಮತ್ತು ಯೂಸ್ ಆಕೈತಲ್ರಿ, ಮಕ್ಕಳಿದಾರ ಮನೆಯೊಳಗೆ ಅಂತ. ಸ್ವಲ್ಪ ಇದೇನಂದ್ರೆ ಸ್ವಲ್ಪ ಡೀಪ್ ಬರ್ತೈತ್ರಿ, ಎಡ್ಜಸ್ ಎಲ್ಲ ಸ್ವಲ್ಪ ದಪ್ಪ ಬರ್ತೈತ್ರಿ. ಕುನಾಫಾ ಚಾಕ್ಲೇಟ್ದು ಸ್ವಲ್ಪ ಥಿಕ್ನೆಸ್ ಜಾಸ್ತಿ ಇರ್ತೈತ್ರಿ, ಅದೇ ಇದು ಸ್ಪೆಷಾಲಿಟಿ. ತೋರಿಸ್ತೀನಿ ಬರ್ರಿ. ಇವಾಗ ನಾನು ಪಿಸ್ತಾನ ಒಂದು ಹಂಡ್ರೆಡ್ ಗ್ರಾಮ್ ತಗೊಂಡೇನ್ರಿ. ಇದನ್ನ ಸ್ವಲ್ಪ ತೆಗಿಬೇಕಾಕತ್ರಿ, ಯಾಕಂದ್ರೆ ಸಿಪ್ಪಿ ತೆಗೆದ್ರೆ ಟೇಸ್ಟ್ ಬೇರೆ ಆಗ್ತೈತಿ. ಹಾಗಾಗಿ ಇದನ್ನ ಕೂಡ ಹುರ್ಕೊಂತೇನ್ರಿ ಸ್ವಲ್ಪ. ನಾನು ಸ್ವಲ್ಪ ಕಡಿಮೆ ತಗೊತದನ್ರಿ, ಹಂಡ್ರೆಡ್ ಗ್ರಾಮ್ ಏನು ತೊಗೊತಾ ಇಲ್ಲ, ಸ್ವಲ್ಪ ಇರಲಿ ಅಂತ. ಇದನ್ನ ಲೋ ಫ್ಲೇಮ್ ಒಳಗೆ ಸ್ವಲ್ಪ ನಾನು ಹುರ್ಕೊಂತೇನ್ರಿ. ಅಂದ್ರೆ ಇದು ಮೇನಾಗಿ ಇದನ್ನ ಸಿಪ್ಪೆ ಕಿತ್ಕೋಬೇಕ್ರಿ, ಹಾಗಾಗಿ ಸಿಪ್ಪೆ ಹೆಂಗೆ ಬರಕಂತ ನೋಡ್ರಿ ಇದು. ಇಷ್ಟ ರೀ. ಇದು ಒಬ್ಬೊಬ್ಬರು ನೆನೆಸಿ ಮಾಡ್ತಾರೆ, ಬಟ್ ನೆನೆಸಿದ್ರೆ ಬೇಡ, ಮತ್ತೆ ಅದು ಒಣ ಹಾಕಬೇಕು, ಮತ್ತು ಅದು ಆರಬೇಕು, ಅದಕ್ಕೆ ಟೈಮ್ ಕನ್ಸ್ಯೂಮು ಭಾಳ ಆಗ್ತೈತೆ ರೀ. ಇದು ಮೈಕ್ರೋ ಓವನ್ ಇದ್ರೆ ಅದು ಜಲ್ದಿ ಫಾಸ್ಟ್ ಆಗುತ್ತೆ, ಬಟ್ ಇದು ಕೂಡ ಚಲೋ ಆಗ್ತೈತೆ ರೀ. ಹಾಗಾಗಿ ಇದನ್ನು ಕೂಡ ಟ್ರೈ ಮಾಡೋಣ ಅಂತ ಈ ಥರ ಮಾಡ್ತಾ ಇದ್ದಾನೆ. ಸ್ವಲ್ಪ ಲೈಟ್, ಭಾಳ ಏನು ಬಿಸಿ ಮಾಡ್ತಾ ಇಲ್ಲ, ಹಾಗಾಗಿ ನಾ ಕೈ ಇಟ್ಟು ಹುರಿತಾ ಇದ್ದಾನೆ, ಅಷ್ಟು ಏನು ಬಿಸಿ ಇಲ್ಲ ರೀ. ನಾನು ಇದನ್ನು ಒಂದು ಬಟ್ಟೆಗೆ ಹಾಕ್ಕೊಂಡ್ಬಿಡ್ತೇನೆ ರೀ ಡೈರೆಕ್ಟಾಗಿ, ಸ್ವಲ್ಪ ಆರ್ಲಿ. ಹ್ಞೂ ಇದು ಈಸಿಯಾಗಿ ಬರ್ತೈತೆ ಸ್ವಲ್ಪ ಕಿತ್ತರಿ.
ಬಿಳಿ ಎಳ್ಳು ತೊಗೊತಾ ಇದ್ದೇನೆ ರೀ. ಇದು ಭಾಳ ಬೇಡ್ರಿ, ಒಂದು ಅರ್ಧ ಹಾಕ್ಕೊಂತೀನಿ, ಇನ್ನೂ ಹುರ್ಕೊತೇನೆ ರೀ. ಇದು ಕೂಡ ಈ ಥರ ಪೌಡ್ರ್ ಆಗ್ಬೇಕ್ರಿ. ಅಲ್ಲಿವರೆಗೂ ಚಲೋ ಹುರ್ಕೋಬೇಕು ಎಳ್ಳು. ಇದನ್ನು ಏನು ಮಾಡ್ತೇನೆ ರೀ, ಈ ಥರ ಬಟ್ಟೆ ಒಳಗೆ ಹಾಕಿ ಈ ಥರ ಮಾಡ್ಕೊತೀನಿ ರೀ. ಅಂದರೆ ಸಿಪ್ಪೆ ಹೋಗ್ತಾವೆ, ಸ್ವಲ್ಪನಾದರೂ ಹೋಗ್ಲಿ, ಸ್ವಲ್ಪ ಹೋಗ್ಯವ್ರಿ. ಇಲ್ಲಿ ಒಂದು ಜಾರಿ ತೆಗಿಬಿಡ್ತೇನೆ ರೀ. ಈ ಥರ ನೋಡ್ರಿ, ಇದು ಮೇನಾಗಿ ಪೌಡರ್ ಥರ ಫಸ್ಟ್ ಮಾಡ್ಕೊಳನ್ರಿ. ಅದಾದ್ಮೇಲೆ ನಾವು ಇದಕ್ಕೆ ಕಂಡೆನ್ಸ್ ಮಿಲ್ಕ್ ಆ್ಯಡ್ ಮಾಡೋಣ್ರಿ. ಈ ಥರ ಪೌಡ್ರ್ ಆಗೈತಿ. ಈಗಿನ ಇದನ್ನ ಇನ್ನೂ ಎರಡು ಮೂರು ಸಲ ಹಾಕಿದ್ರೆ ಆಯಿಲ್ ಬಿಡ್ತೈತ್ರಿ. ಇದು ಫುಲ್ ಕಂಟಿನ್ಯೂ ಹಾಕ್ಬೇಕು ನೋಡ್ರಿ. ಇದು ಈ ಥರ ಆಯ್ತು. ಈಗ ಆಯಿಲ್ ಬಿಟ್ಟತ್ರಿ. ಈಗ ಇದಕ್ಕೆ ಇನ್ನೊಂದು ಸ್ವಲ್ಪ ಕಂಡೆನ್ಸ್ ಮಿಲ್ಕ್ ಹಾಕ್ಬಿಡೋಣ. ಒಂದಷ್ಟು ಆಯಿಲ್ ಹಾಕ್ಕೊಂತೇನೆ ರೀ, ಸಾಕು. I think condense milk ಹಾಕಿದಲ್ರಿ, ಅದಕ್ಕೆ ತಿಕ್ಕಾಗಿ ಕಾಣ್ತೈತಿ. ಇದಕ್ಕೆ ಮಿಲ್ಕ್ ಪೌಡ್ರ್ ಆ್ಯಡ್ ಮಾಡ್ಬೇಕಂದ್ರೆ ಅವರು ಶುಗರು ಮಿಲ್ಕ್ ಪೌಡರ್ ಅಥವಾ ವೈಟ್ ಚಾಕ್ಲೇಟ್ ಆದ್ರೂ ಹಾಕ್ತಾರೆ. ಇವಾಗ ಇದು ಎಳ್ಳಿಂದ ಮಾಡ್ತಾರಲ್ರಿ, ಇದು ತಹೀನಿ ಅಂತಾರ. ಇದನ್ನು ಹಾಕೊಂಬಿಡೋಣ. ಫಸ್ಟ್ ಇದನ್ನ ಪೇಸ್ಟ್ ಮಾಡ್ಕೊಳನ್ರಿ. ಅದು ಫುಲ್ ಪೌಡರ್ ಆದಮೇಲೆ ಸ್ವಲ್ಪ ಒಂದು ಮೂರಿಂದ ನಾಲ್ಕು ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಬೇಕಾಗತ್ತೆ ರೀ. ಅದಕ್ಕಿಂತ ಮುಂಚೆ ಒಂದು ಸ್ವಲ್ಪ ಸಾಲ್ಟ್ ಟೇಸ್ಟಿಗೆ ಅಷ್ಟೆ. ಈಗ ಇದು ನೋಡ್ರಿ, ಸ್ವಲ್ಪ ಗಟ್ಟಿಯಾಗ್ಬಿಡ್ತದೆ. ಇದು ಪಿಸ್ತಾ ಬಟರ್ ಇದು. ಆ್ಯಕ್ಚುಲಿ ಪೌಡರ್ ಹಾಕೋಬೇಕಂದಿದ್ರು ನಾನೇ ಇರಲಿ ಕಂಡೆನ್ಸ್ ಮಿಲ್ಕ್ ಇರಲಿ ಅಂತ ಕಂಡೆನ್ಸ್ ಮಿಲ್ಕ್ ಹಾಕ್ಕೊಂಡಿದ್ದೆ. ಸ್ವಲ್ಪ ಯಾಕೆ ಗಟ್ಟಿ ಅನ್ಸಕೊಂತೈತಿ. ಇದು ತಹಿನಿ ಕೂಡ ರೆಡಿ ಆಗೈತ್ರಿ. ಇದು ತಹಿನಿ ಅಂತಾರೆ ಇದಕ್ಕೆ. ಸೇಮ್ ಪೀನಟ್ ಬಟರ್ ಟೇಸ್ಟ ಬರಾಕಂತೈತ್ರಿ ಸ್ವಲ್ಪ. ನನಗೆ ಕುನಾಫ ಅಂತಾನೆ ಸಿಗಲಿಲ್ಲ ರೀ, ಬೇರೆ ಶಾವ್ಗೆ ನಾರ್ಮಲ್ ಶಾವ್ಗೆ ಸಿಗ್ತಾ ಇತ್ತು. ನಾನೇ ಇರಲಿ ಅಂತ ಇದನ್ನ ತರ್ಸೇನಿ. ನಾನು ಈ ಕಡೆ ಫಸ್ಟ್ ಇದನ್ನ ಕಟ್ ಮಾಡ್ಕೊಂಡ್ಬಿಡ್ತೇನೆ ರೀ. ಇಷ್ಟು ಸಾಕು ಅನ್ಸುತ್ತೆ ರೀ. ಅಗದಿ ಸ್ಮಾಲ್ ಸ್ಮಾಲ್ ಇದ್ರೆ ಬಾಯೊಳಗೆ ಚಲೋ ಬರ್ತೈತಂತ್ರಿ ಕ್ರಂಚಿಯಾಗಿ. ಹಾಗಾಗಿದೆ ನಾವು ಫುಲ್ ಇದು ಫೈನಾಗಿ ನಾನೊಂದು ಬೌಲ ತೊಗೋಬೇಕಾಗಿತ್ತು ರೀ ಇದು.
ಇಲ್ಲ ಲೋ ಫ್ಲೇಮ್ ಒಳಗೆ ಹುರ್ಕೋಬೇಕಂತ್ರಿ, ಗೋಲ್ಡನ್ ಬ್ರೌನ್ ಆಗೋವರೆಗೂ. ಸದ್ಯಕ್ಕೆ ನಾ ಸ್ವಲ್ಪ ಇರಲಿ ಅಂತ ಮಾಡ್ಕೊತಾ ಇದ್ದೇನೆ ರೀ ಟೇಸ್ಟ್ ಸಲುವಾಗಿ. ಇನ್ ಕೇಸ್ ಉಳಿದ್ರೆ ಮತ್ತೊಂದು ಸಲ ಅದೋ ರೀ ಎಲ್ಲ ಐಟಮ್ಸು ಮತ್ತೆ ಮಾಡ್ತೇನೆ ಇದನ್ನ. ಯಾಕಂದ್ರೆ ಸುಮ್ಮನೆ ಕೆಡಬಾರ್ದಲ್ರಿ, ಹಾಗಾಗಿ ಚಲೋ ಬರ್ತೈತಿ ಅಂತ ಅಂದ್ಕೊಂಡೇನಿ. ನೋಡೋಣ ರೀ ಏನಾಗ್ತತೆ. ನೀವು ಕೂಡ ಇದು ಕಂಪ್ಲೀಟಾಗಿ ನೋಡಿರಿ, ನಿಮಗೂ ಗೊತ್ತಾಕತಿ ಹೆಂಗೆ ಬಂದೈತೆ ಅಂತ. ನಾರ್ಮಲ್ ಶಾವ್ಗೆ ರೀ ಸ್ವಲ್ಪ ಅಗದಿ ಏನು ಅನಿಸ್ತೈತೆ ರೀ, ಅದು ಅಷ್ಟು ದಪ್ಪ ಅನಿಸ್ತತ್ ಕಾಣ್ತೈತಿ. ಹಾಗಾಗಿ ಇದು ತೆಳ್ಳಗೆ ಶಾವ್ಗಿನ ಯೂಸ್ ಮಾಡಿದ್ರು ಚಲೋ ಅಂತಾರ್ರಿ. ನೋಡ ನಾನಂತ ಹಂಗಾಗಿ ಇದು ಸ್ವಲ್ಪ ಪರ್ಫೆಕ್ಟ್ ಇರಲಿ ಅಂತಲೇ ಇದನ್ನು ತರ್ಸೇನಿ ರೀ ಕುನಾಫದ್ದು. ಬ್ರೌನ್ ಆಯ್ತು, ಸಾಕು ಅನ್ಸುತ್ತೆ ಇಷ್ಟು. ತೆಗೆದು ಬಿಡ್ತೇನೆ ರೀ. ಯಾವ ಥರ ತೆಗಿತೀನಿ ಅಂತ ಅಂದ್ರೆ ನೀಟಾಗಿ ಬರ್ತಾವ್ರಿ. ಈ ಥರ ಟಿಶ್ಯೂಯಿಂದ ತಕ್ಕೊಂಬಿಡ್ರಿ, ಇಲ್ಲಾಂದ್ರೆ ಅರ್ಧ ಶಾವ್ಗೆ ಏನಾಗ್ಬಿಡ್ತೈತಿ ವೇಸ್ಟ್ ಆಗ್ಬಿಡ್ತೈತೆ ರೀ. ಹಾಗಾಗಿ ಈ ಥರ ತಕ್ಕೊಂಬಿಡ್ತಾನೆ. ತಕ್ಕೊಂಬಿಟ್ಟ ನೋಡಿ ಇಷ್ಟು ಕ್ಲೀನಾಗಿ ಬಂದು ಸ್ವಲ್ಪ ಮೇಲ್ಗಡೆ ಡಿಸೈನ್ಗೆ ಅಷ್ಟೇ ರೀ ಇದು. ಅದು ಇಷ್ಟು ನೀಡಿಲ್ಲ ಅನ್ಸುತ್ತೆ. ಡಬಲ್ ಬಾಯ್ಲಿಂಗ್ ಮೆಥಡ್ ಅಂತ ಹೇಳ್ತಾರೆ ರೀ. ನಾನು ಇದು ಸ್ವಲ್ಪ ಇತ್ತಲ್ಲ ಈ ಥರ ಇಡ್ತಾ ಇದ್ದಾನೆ ಮೆಲ್ಟ್ ಆಗಲಿ ಅಂತ. ಮತ್ತು ಈ ಥರ ಮಾಡಿದ್ರಿ ಯಾಕೋ ಈ ಥರ ಗಟ್ಟಿಯಾಗಿ ಬಿಡ್ತು, ಹಾಗಾಗಿ ನಾ ಬಿಟ್ಟೆ. ಈ ಥರ ಇರ್ಲಿ ಅಂತ ಮಾಡ್ತಾ ಇದ್ದಾನೆ ನೋಡಿರಿ. ಇದು ಸ್ವಲ್ಪ ಡಿಸೈನ್ ಮಾಡ್ಲಿಕ್ಕೆ ಅಷ್ಟೇ ಬೇಕಾಗಿತ್ತು. ಇದನ್ನು ಸ್ವಲ್ಪ ಫ್ರಿಜರ್ ಒಳಗೆ ಇಟ್ಬಿಡೋಣ ರೀ, ಗಟ್ಟಿ ಆಗ್ತೈತಿ ಇದು.
ಇವಾಗ ನಾನು ಇದು ಪಿಸ್ತಾ ಬಟರ್ಗೆ ರೀ ತಹಿನಿ ಕೂಡ ಆ್ಯಡ್ ಮಾಡ್ಕೊತಾ ಇದ್ದೇನೆ ರೀ. ಒಂದು ಎರಡು ಟೇಬಲ್ ಸ್ಪೂನ್ ಆದ್ರೆ ಸಾಕಾಗ್ತೈತೆ ನೋಡಿರಿ. I think ನಾನು ಕಂಡೆನ್ಸ್ ಮಿಲ್ಕ್ ಆ್ಯಡ್ ಮಾಡಬಾರ್ದಾಗಿತ್ತು ರೀ. ಫಸ್ಟ್ ನಾನು ಪಿಸ್ತಾ ಜೊತೆಗೆ ಆಯಿಲ್ ಹಾಕಿ ಗ್ರೈಂಡ್ ಮಾಡಬೇಕಾಗಿತ್ತು. ಅದಾದಮೇಲೆ ನಾನು ಮಿಲ್ಕ್ ಮೇಡನ್ನ ಆ್ಯಡ್ ಮಾಡಬೇಕಾಗಿತ್ತು ರೀ, ಇಲ್ಲಾಂದ್ರೆ ಥಿಕ್ ಆಗಿಬಿಡ್ತದು. ಅದು ಮೇನ್ ಪ್ರಾಬ್ಲಮ್ ಆಯಿತು. ಆಯಿಲ್ ಕೂಡ ಭಾಳ ಕಡಿಮೆ ಹಾಕಿದ್ದೆ ನಾನು, ಹಾಗಾಗಿ ಗಟ್ಟಿ ಆಯ್ತು ರೀ ಇದು. ಅಟ್ಲೀಸ್ಟ್ ಏನೇ ಇಲ್ಲಂದ್ರೂ ಒಂದು ಟ್ವೆಂಟಿ ಎಮ್ ಎಲ್ ಆದರೂ ಆಯಿಲ್ ಹಾಕಬೇಕಾಗಿತ್ತು ರೀ, ಅಂದ್ರೆ ಸ್ವಲ್ಪ ಲಿಕ್ವಿಡ್ ಥರ ಆಗ್ತಿತ್ತು. ಮತ್ತು ಇವು ಕುನಾಫಾಗಂತ ಶಾವಿಗೆ ತಗೊಂಡಿದ್ದೆ ನೋಡಿರಿ. ಇದು ಕೂಡ ನನಗೇನು ಆ ಥರ ಕುನಾಫಾ ಶಾವಿಗೆ ಥರ ಅನ್ನಿಸ್ಲಿಲ್ಲ ರೀ, ನಾರ್ಮಲ್ ಶಾವಿಗೆ ಥರ ಅನ್ನಿಸ್ತು ರೀ ನನಗೆ. ಹಾಗಾಗಿ ನೀವು ಕೂಡ ನಾರ್ಮಲ್ ಒಳಗೆ ಅಗದಿ ತೆಳ್ಳನು ಯೂಸ್ ಮಾಡಿರಿ, ಅಂದ್ರೆ ಚಲೋ ಬರ್ತೈತಿ.
ಚಾಕ್ಲೇಟ್ ಕೂಡ ಮೆಲ್ಟ್ ಆಗಕ್ಕೆ ನೋಡ್ರಿ. ಇದು ಡಬಲ್ ಬಾಯ್ಲಿಂಗ್ ಮೆಥಡ್ ಒಳಗೆ ಮಾಡಿದ್ರೆ ಚಾಕ್ಲೇಟ್ ಇದಾಗಲ್ರಿ. ಸ್ವಲ್ಪ ಶೈನ್ ಬೇಕಾದ್ರೆ ಬಟ್ರ್ ಕೂಡ ಆ್ಯಡ್ ಮಾಡ್ಕೋಬೋದು ಅಂತ ನೋಡೋಣ. ಇದು ಫಸ್ಟ್ ಮೆಲ್ಟ್ ಆಗಲ್ರಿ, ಒಮ್ಮೊಮ್ಮೆ ಚಾಕ್ಲೇಟ್ ಹಾರ್ಡ್ ಆಗಿಬಿಡ್ತೈತೆ ರೀ. ಹಾಗಾಗಿ ಫಸ್ಟ್ ಒಂದು ಲೇಯರಿಂಗ್ ಸ್ವಲ್ಪ ಗಟ್ಟಿ ಹಾಕ್ಬಿಡ್ಬೇಕಾಗಿತ್ತು ನಾನು. ಇದು ನೋಡ್ರಿ, ಇದು ಕೂಡ ಗಟ್ಟಿ ಆಗೈತೆ ರೀ.
ಆಮೇಲೆ ಈ ಥರ ಮಿಸ್ಟೇಕ್ ಮಾಡಬೇಡ್ರಿ, ಯಾಕಂದ್ರೆ ನಾನು ಸ್ವಲ್ಪ ಕೂಲ್ ಆಗಕ್ಕೆ ಬಿಡಬೇಕಾಗಿತ್ತು ರೀ. ಇನ್ನೊಂದು ಸ್ವಲ್ಪ ನಾರ್ಮಲ್ ಚಾಕ್ಲೇಟ್ ಕೂಡ ಆ್ಯಡ್ ಮಾಡಿ ಅದಾದಮೇಲೆ ಕೂಲ್ ಆದಮೇಲೆ ಆ್ಯಡ್ ಮಾಡಬೇಕಾಗಿತ್ತು ರೀ. ನಾನು ಇಮಿಡಿಯೇಟ್ಲಿ ಹಾಕಿಬಿಟ್ಟೆ. ಹಾಗಾಗಿ ಇದು ಸ್ವಲ್ಪ ಕೆಳಗಡೆದು ವೈಟ್ ಚಾಕ್ಲೇಟ್ ಇತ್ತಲ್ಲ, ಅದು ಡಿಸೈನ್ ಮಾಡಿದ್ದು, ಅದು ಕೂಡ ಸ್ವಲ್ಪ ಸ್ಪ್ರೆಡ್ ಆಯಿತು. ಬಟ್ ಅದು ಚಲೋ ಡಿಸೈನ್ ಬಂದಿತ್ತು ರೀ. ಬಟ್ ಸ್ವಲ್ಪ ನಾನು ಟೈಮ್ ಕೊಡಬೇಕಾಗಿತ್ತು ರೀ ಅಂತ ಅಂದ್ಕೊಂಡೆ.
ಎಕ್ಸ್ಟ್ರಾಗಿ ತೆಗೆದು ಬಿಡ್ತಾನೆ ಈ ಥರ.
ಮತ್ತು ಒಂದು ಲೇಯರ್ ಆದಮೇಲೆ ಫ್ರೀಝರ್ ಒಳಗೆ ಇಟ್ಬಿಡ್ತೇನೆ ರೀ ಒಂದು ಐದು ಹತ್ತು ನಿಮಿಷ.
ಇದು ಕೂಡ ಸೆಟ್ ಆಗೈತೆ ರೀ. ಮೇನ್ ಇದೆ ನೋಡ್ರಿ ಕುನಾಫಾದ ಫಿಲ್ಲಿಂಗ್ ಹಾಕೋದೀಗ. ಯಾಕೋ ಭಾಳ ಗಟ್ಟಿ ಆಗ್ಬಿಡ್ತ್ರಿ ಇದು. ಕಂಡೆನ್ಸ್ ಮಿಲ್ಕ್ ಹಾಕಿದ್ಕೆ ಗಟ್ಟಿ ಆಗೈತಿ. ಸುಮ್ಮನೆ ಕೈಯಿಂದ ಹಾಕ್ತಾನೆ. ಮೇನಾಗಿ ಇದು ಫಿಲ್ಲಿಂಗ್ ಕೂಡ ಆಗೈತೆ ರೀ. I think ಇದು ಒಂದು ಸ್ವಲ್ಪ ಟೈಮ್ ಕೊಡ್ಬೇಕಾಗಿತ್ತು ನಾನು.
ಇದು ಆ್ಯಕ್ಚುಲಿ ತ್ರಿಬಲ್ ಲೇಯರ್ ಚಾಕ್ಲೇಟ್ ಅಲ್ರಿ, ಹಾಗಾಗಿ ನೀವು ಒನ್ ಲೇಯರ್ ಹಾಕಿದ ಮೇಲೆ ಫ್ರೀಝರ್ ಮಾಡಲೇಬೇಕು. ನಾನು ಇಲ್ಲಿ ಇಮಿಡಿಯೇಟ್ಲಿ ಹಾಕಿಬಿಟ್ಟೆ. ಇದು ಕೂಡ ಒಂದು ಮಿಸ್ಟೇಕ್ ಆಯಿತು. ಬಟ್ ಲಾಸ್ಟ್ ಫೈನಲ್ ರಿಸಲ್ಟ್ ಕೂಡ ಚಲೋ ಬಂದೈತ್ರಿ. ಮತ್ತು ಇದು ಚಾಕ್ಲೇಟ್ ಮೋಲ್ಡ್ ಏನೈತ್ರಿ, ಸಿಕ್ಕಾಪಟ್ಟೆ ದಪ್ಪನ ಐತಿ. ಅದಕ್ಕೆ ಫಿಲ್ಲಿಂಗ್ ಕೂಡ ಭಾಳ ತೊಗೊಂತು. ಆಮೇಲೆ ಎರಡು ದೊಡ್ಡದು ಡಾರ್ಕ್ ಚಾಕ್ಲೇಟ್ ಹಾಕಿದ್ದೇನೆ ರೀ. ಅಂದ್ರೆ ಒಂದು ಒಂದೂವರೆ ಚಾಕ್ಲೇಟ್ ಆದರೂ ಯೂಸ್ ಮಾಡೀನಿ ನಾನು.
ನೀವು ಇದು ಕಂಪೌಂಡ್ ಚಾಕ್ಲೇಟ್ ಆದರೂ ತೊಗೋಬೋದು ರೀ, ಅಥವಾ ಈ ಥರ ಬ್ಲ್ಯಾಕ್ ಚಾಕ್ಲೇಟ್ ಅಂತ ಸಿಗ್ತಾವೆ ರೀ. ಅಮೂಲ್ ಆದರೂ ಬೇರೆ ಬ್ರ್ಯಾಂಡ್ ಸಿಕ್ಕಾಪಟ್ಟೆ ಸಿಗ್ತಾವೆ.
ಮತ್ತು ಸ್ವಲ್ಪ ಕಡಿಮೆ ಅನ್ನಿಸ್ತಾ ಇತ್ತು ರೀ ಚಾಕ್ಲೇಟ್, ಹಾಗಾಗಿ ಮತ್ತೊಂದು ಸ್ವಲ್ಪ ಅರ್ಧ ಹಾಕಿ ಅದು ಮೆಲ್ಟ್ ಮಾಡಿ ಮತ್ತೆ ಪೂರ ಫಿಲ್ ಮಾಡ್ತಾ ಇದ್ದೇನೆ ನೋಡಿರಿ. ನಾನು ಸಿ ನಿಜ ಹೇಳ್ತೇನೆ ರೀ, ನಾನು ಭಾಳ ಕಂಜೂಸ್ ಅಂತ ಅನ್ಕೋಬೇಡ್ರಿ. ಬಟ್ ಅದು ಏನು ಅಂದ್ಕೊಂಡೆ, ಸುಮ್ಮನೆ ಮೆಲ್ಟ್ ಮಾಡಿ ವೇಸ್ಟ್ ಆಕತಿ, ತಿನ್ನೋರು ಯಾರೂ ಇಲ್ಲ ಅಂತ ಈ ಥರ ಮಾಡ್ತಾಯಿದ್ದೀರಿ ಅಷ್ಟೆ.
ಇದನ್ನು ಫ್ರಿಜ್ ಒಳಗೆ ಇಟ್ಬಿಡ್ತಾನೆ ರೀ. ಒಂದು ಹಾಫ್ ಆ್ಯನ್ ಅವರ್ ಆದರೂ ಇಡ್ತಾನೆ ರೀ. ಅಂದ್ರೆ ಇದು ಫುಲ್ ಸೆಟ್ ಆಗ್ತದೆ ರೀ. ಅವಾಗ ಇದನ್ನ ಓಪನ್ ಮಾಡಿ ನೋಡೋಣ ರೀ.
ಒಂದು ಹಾಫ್ ಆ್ಯನ್ ಅವರ್ವರೆಗೂ ಅಷ್ಟು ನಾನು ಫ್ರೀಜರ್ ಒಳಗೆ ಇಟ್ಟಿದ್ದೆ ರೀ. ಅದಾದಮೇಲೆ ತೆಗೆದೆ. ಬಟ್ ಒಂದು ಸ್ವಲ್ಪ ಎಡ್ಜಸ್ಸಲ್ಲಿ ಹಸಿ ಇತ್ತು ರೀ. ಅದೇನಂತೀರ ಅಂದ್ರೆ ನನಗೆ ಎಕ್ಸೈಟ್ಮೆಂಟ್ ತಡೀಕ ಆಗಲಿಲ್ಲ ರೀ. ನಾನು ಫಸ್ಟ್ ಅದನ್ನು ನೋಡ್ಬೇಕಂತ ಅನ್ನಿಸ್ತಾ ಇತ್ತು, ಹೆಂಗೆ ಬಂದೈತೆಲ್ಲ ಹೆಂಗೆ ಬಂದೈತೆಲ್ಲ ಅಂತ. ಯಾಕಂದ್ರೆ ಭಾಳ ದಿನದಿಂದ ಅಂತ ಅಂದ್ಕೊಂಡಿದ್ದೆ ನಾನು, ಒಂದು ಸಲ ಮಾಡಬೇಕಪ್ಪ ಕುನಫಾ ಚಾಕ್ಲೇಟ್ ನಾನು ಅಂತ ಅಂದ್ಕೊಂಡಿದ್ದೆ. ನನ್ನ ಮಗ ಅವಾಗಿಂದನೂ ಅಡ್ಡಾಡ್ತಾನೆ ಇದ್ದ ರೀ. ಬಟ್ ಅವನಿಗೂ ಕೂಡ ಅವನ ಮುಂದೆನೇ ಓಪನ್ ಮಾಡಿದ್ರೆ ಆಯ್ತಂತ ತೋರಿಸ್ತಾ ಇದ್ದೆ. ನಿಜ ರೀ, ಭಾಳ ಖುಷಿ ಆಯಿತು. ಆ್ಯಕ್ಚುಲಿ ಇದು ನನಗೆ ಡಿಸೈನು ಪರ್ಫೆಕ್ಟಾಗಿ ಬಂದೈತೆ ರೀ. ನಿಜ ರೀ, ನನಗೆ ನಂಬಕ್ಕಾಗಲಿಲ್ಲ.
ನಾನು ಫಸ್ಟ್ ಟೈಮ್ ರೀ ಈ ಥರ ಒಂದು ಚಾಕ್ಲೇಟ್ನ ನಾನಾಗಿ ಮಾಡೀನಿ ಅಂದ್ರೆ ನೋಡಿರಿ, ಮತ್ತು ಯಾರೂ ಕಾಮಿಡಿ ಮಾಡಬೇಡ್ರಿ, ಯಾಕಂದ್ರೆ ಚಾಕ್ಲೇಟ್ ನಾ ಮಾಡಿಲ್ಲ, ಜಸ್ಟ್ ಮೋಲ್ಡ್ ಒಳಗೆ ಹಾಕೇವ್ರಿ ಖರೆ. ಬಟ್ ಅದು ಎಷ್ಟು ಚಂದ ಬಂದಿತ್ತು ಅಂದ್ರಿ, ನಿಜ ಅದನ್ನ ಮುರಿಲಿಕ್ಕೂ ನನಗೆ ಮನಸ್ಸಾಗ್ತಿದ್ದಿಲ್ಲ, ಅಷ್ಟು ಖುಷಿ ಆಗ್ತಾ ಇತ್ತು ನೋಡ್ರಿ. ಮತ್ತು ಕರೆಕ್ಟ್ ಇದ್ದ ಟೈಮಿಂಗ ಮೈಕ್ ಏನೋ ಆಗ್ಬಿಟ್ಟತ್ರಿ, ಅದು ಗೊತ್ತಾಗಿಲ್ಲ ನನಗೆ. ರೆಕಾರ್ಡಿಂಗ್ ಇತ್ತಂತ ಅಂದ್ಕೊಂಡಿದ್ದೆ ನಾನು, ಬಟ್ ಅದು ಆಗೇ ಇಲ್ಲ. ಹಾಗಾಗಿ ನಮ್ದು ಆಲ್ಮೋಸ್ಟ್ ಅಲ್ಲಿ ನೀವು ರಿಯಾಕ್ಷನ್ಸ್ ನೋಡ್ಬೋದು, ಸೌಂಡ್ ಏನಿಲ್ಲ ರೀ. ಹಾಗಾಗಿ ವಾಯ್ಸ್ ಓವರ್ ಕೊಡ್ತಾ ಇದ್ದಾನೆ ಇಲ್ಲಿಂದನ. ಸ್ವಲ್ಪ ಡೆಕೋರೇಷನ್ ಮಾಡಿದ್ರಿ ಚಂದ ಕಾಣ್ತೈತಿ ಅಂತ. ಆಮೇಲೆ ನಮ್ಮ ಮಮ್ಮಿರು ಕೂಡ ಕೊಟ್ಟೆ. ಅವ್ರಿಗೆ ಡಾರ್ಕ್ ಚಾಕ್ಲೇಟ್ ಅಷ್ಟು ತಿಂದಿಲ್ಲ ರೀ, ಅವ್ರಿಗೆ ಅಭ್ಯಾಸ ಇಲ್ಲ. ಬಟ್ ಚಾಕ್ಲೇಟ್ ಒಂದು ಸ್ವಲ್ಪ ಸ್ವಲ್ಪ ಯಾವಾಗವಾಗ ಕೊಡ್ತಾ ಇದ್ದೆ, ಅವ್ರಿಗಷ್ಟು ಟೇಸ್ಟ್ ಗೊತ್ತಾಗಲ್ಲ. ಬಟ್ ಆದ್ರೆ ಅವ್ರಿಗೆ ಒಳಗಡೆ ಫಿಲ್ಲಿಂಗ್ ಅಂತೂ ಭಾಳ ಹಿಡಿಸ್ತಂತ ನೋಡ್ರಿ, ಎಷ್ಟು ಚೆನ್ನಾಗಿ ಬಂದೈತಿ ಅಂತ. ನಿಜ ನಂಬ್ತೀರಾ ನೀವು? ಇದ ನೀವು ಕುನಾಫಾ ಚಾಕ್ಲೇಟ್ ಅದ್ರ ರೇಟ್ ಕೇಳಿದ್ರೆ ನಿಜ ರೀ ನನಗೂ ಒಂಥರ ಶಾಕ್ ಆಯಿತು. ಏನಿಲ್ಲ ಅಂದರೂ ಥೌಸಂಡ್ ರುಪೀಸ್ ನಿಯರ್ ಐತ್ರಿ ಒಂದು ಕುನಾಫಾ ಚಾಕ್ಲೇಟ್. ಹಾಗಾಗಿ ಮನೆಯೊಳಗೆ ಮಾಡಿದ್ರೆ ಕಡಿಮೆ ಅಂತ ಅನ್ಕೋಬೇಡ್ರಿ, ಅದು ಕೂಡ ಕಾಸ್ಟ್ಲಿನ ಆಯಿತು. ಬಟ್ ಅದು ಇಲ್ಲಿ ಸಿಗಲ್ಲ ಅಲ್ರಿ, ಅದ್ರದ್ದೇನೋ ಇತ್ತೀಚೆಗೆ ಒಂಥರ ಏನೋ ಡಿಮ್ಯಾಂಡಪ್ಪ ಅನ್ಬೋದು, ಅಥವಾ ಏನೋ ಒಂಥರ ವೈರಲ್ ಆಗಿಬಿಟ್ಟಿತ್ತು ರೀ. ಹಾಗಾಗಿ ಬರ್ರಿ ಹೆಂಗಂದ್ರೆ ಟೇಸ್ಟ್ ನೋಡೋಣ ಹೆಂಗೈತಿ ಅಂತ. ನಿಜ ರೀ, ಟೇಸ್ಟ್ ಅಂತೂ ನನಗೆ ಭಾಳ ಹಿಡಿಸ್ತು, ಕ್ರಂಚಿ ಆಗಿತ್ತು ರೀ. ಆಮೇಲೆ ಪಿಸ್ತಾ ಫ್ಲೇವರ್ ಇತ್ತು, ಹಾಗಾಗಿ ಒಂಥರ ಏನೋ ಟೇಸ್ಟ್ ಡಿಫ್ರೆಂಟ್ ಆಗಿತ್ತು ಅಂತ ಹೇಳ್ಬೋದು. ನಿಮಗೂ ಕೂಡ ಇಷ್ಟ ಆಯ್ತಂತ ಅನ್ಕೊತೇನೆ ರೀ. ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ, ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಅಂತ ಹೇಳ್ತೇನೆ ರೀ. ಮತ್ತು ಇದ್ರಿಗಿಂತ ಚಲೋ ವಿಡಿಯೋ ಜೊತೆ ಸಿಗ್ತೇನೆ ರೀ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.